ಎಲ್ಲರಿಗೂ ನಮಸ್ಕಾರಗಳು. ಇವಾಗ ಚಕ್ಲಿ ಹೇಗೆ ಮಾಡೋದು ನೋಡ್ಕೊಂಬರೋಣ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಅಂತಂದರೆ ವಿಜಯ ಕಂಪ್ನಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಬಿಳಿ ಎಳ್ಳು, ಒಂದೊಂದು ಸ್ಪೂನ್ ಇದೆ ಬಿಳಿ ಎಳ್ಳು ಒಂದು ಸ್ಪೂನು, ಒಂದು ಸ್ಪೂನು ಅಜ್ವೈನು ಸ್ವಲ್ಪ ಒಸ್ಕಿಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಗೆ ಡಬ್ಬದಲ್ಲೇ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕಡಲೆ ಹಿಟ್ಟು, ಭಾಗ್ಯಲಕ್ಷ್ಮಿ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಮನೇಲಿ ಹಾಕ್ಸ್ಕೊಂಡಿದ್ರೆ ಅದು ಚೆನ್ನಾಗಿರ್ತದೆ. ಕಂಪ್ನಿಗಳಲ್ಲಿ ಭಾಗ್ಯಲಕ್ಷ್ಮಿ ಬ್ರ್ಯಾಂಡು ತುಂಬ ಚೆನ್ನಾಗಿರ್ತದೆ. ಮತ್ತು ಇದು ಒಂದು ಕಪ್ಪು ಹುರ್ಗಡ್ಲೆ, ಒಂದೆರಡು ಕಪ್ಪು ಅಕ್ಕಿ ಹಿಟ್ಟು ಹಾಕಿದ್ರೆ ಒಂದು ಕಾಲು ಕಪ್ಪಷ್ಟು ಹುರ್ಗಡ್ಲೆ ಹಿಟ್ಟು ಹಾಕಿ ಚೆನ್ನಾಗಿರ್ತದೆ. ಅದನ್ನು ನುಣ್ಣಗೆ ಮಿಕ್ಸಿನಲ್ಲಿ ಪೌಡ್ರ್ ಮಾಡಾದಮೇಲೆ ಒಂದು ಜರಡಿ ತೊಗೊಂಡು ಜರಡಿ ಇಟ್ಕೊಳ್ಳೋಣ. ನೋಡಿ, ಅಕ್ಕಿ ಅದೇ ಬಾಣಲಿ ಬಿಸಿ ಇಟ್ಬಿಟ್ಟು ನಾನು ಸ್ವಲ್ಪ ಲೋ ಫ್ಲೇಮಲ್ಲಿ ಒಂಚೂರು ಬೆಚ್ಚಗೆ ಮಾಡ್ಕೊತೀನಿ ಅಕ್ಕಿ ಹಿಟ್ಟನ್ನ. ಚೆನ್ನಾಗಿ ಬರ್ತವೆ ಚಕ್ಲಿಗಳು ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಬೆಚ್ಚಗೆ ಮಾಡ್ಕೊಬೇಕು, ತುಂಬ ಬಿಸಿ ಆಗಬಾರ್ದು. ಸ್ಟವ್ ಆಫ್ ಮಾಡಿದ್ದೀನಿ. ಇವಾಗ ಅದೇ ಬಾಣಲಿನಲ್ಲಿ ಸುತ್ತು ತಿರುಗಿಸಿ ತಿರುಗಿಸಿ ಇದು ಮಾಡ್ಕೊತಾ ಇದ್ದೀನಿ, ಬೆಚ್ಚಗಾಗಲಿ ಅಂದ್ಬಿಟ್ಟು. ಒಂದು ನಿಮಿಷ ಸಾಕು, ನೀವು ಟೈಮ್ ಇಟ್ಕೊಂಡ್ರೆ ಒಂದು ನಿಮಿಷ ನೋಡ್ಕೊಳ್ಳಿ. ಇದು ಸ್ವಲ್ಪ ಕಡಲೆ ಮಿಕ್ಸಿಗೆ ಹಾಕಿದ್ನೆಲ್ಲ, ಅದು ಒಳಗಡೆ ಎಲ್ಲ ಗಟ್ಟಿ ಗಟ್ಟಿ ಇದಿರುತ್ತೆ ಸ್ವಲ್ಪ ಅಂತ ಜಲ್ಡಿ ಹಿಡ್ದು ಹಾಕ್ಕೊಂಡೆ. ಈಗ ಹಾಕ್ಕೊತಾ ಇದ್ದೀನಿ ಎಳ್ಳು, ಒಂದು ಸ್ಪೂನ್ ಎಳ್ಳು, ಒಂದು ಸ್ಪೂನ್ ಅಜ್ವೈನ್. ಅಜ್ವೈನ್ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ, ಒಸ್ಕಾಕೊಳ್ಳಿ ಕೈಯಲ್ಲಿ. ಒಂದು ಸ್ವಲ್ಪ ಕಡಲೆ ಹಿಟ್ಟು. ಅಜ್ವೈನ್ ಅಂದರೆ ಓಮ್ ಕಾಳು ಅಂತ ಕೇಳಿ ಅಂಗಡಿನಲ್ಲಿ ಕೊಡ್ತಾರೆ. ಜೀರಿಗೆ, ಸ್ವಲ್ಪ ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಉಪ್ಪು. ಆಮೇಲೆ ಮನೆಗೆ ಮಕ್ಳುಗಳು ಪಿಜ್ಜಾ ತರ್ಸ್ಕೊಂಡು ತಿಂದಿರ್ತಾರೆ, ಚಿಲ್ಲಿ ಫ್ಲೇಕ್ಸ್ ಇರುತ್ತೆ ನೋಡಿ, ಅವು ಹಾಕಿ ಇದು ಚೆನ್ನಾಗಿರುತ್ತೆ. ಇಲ್ಲಾಂತಂದರೆ ನೀವು ಯಾವಾಗನ ಮೆಣಸಿನ್ಕಾಯಿ ಮನೆಗೆ ತಂದಿರ್ತೀರಲ್ಲ, ಆವಾಗ ಬೀಜ ಇರ್ತದಲ್ಲ, ಅದನ್ನ ಎತ್ತಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗೆಲ್ಲ ಮಿಕ್ಸ್ ಮಾಡಿದ್ದೀನಿ, ಡ್ರೈ ಮಿಕ್ಸೇನೆ. ಇದಕ್ಕೆ ಇನ್ನೂ ನೀರು ಏನೂ ಹಾಕ್ಕೊಂಡಿಲ್ಲ. ಇಲ್ಲ ಅಂಗಡಿಗಳಿಗೆಲ್ಲನೂ ಬೆಣ್ಣೆ ಡಾಲ್ಡ ಎಲ್ಲ ಹಾಕಿ ಕಲಿಸ್ತಾರೆ. ಅವು ತಿನ್ನೋದಕ್ಕೆ ಮೆತ್ತಗಿರುತ್ತೆ ಅಷ್ಟೇ, ಅದಕ್ಕೆ ಡಾಲ್ಡ ಎಲ್ಲ ಹಾಕಿರ್ತಾರೆ. ನಾನು ತರೋದು ಇಲ್ಲ, ನಾವು ತಿನ್ನೋದು ಇಲ್ಲ ಅದನ್ನು. ಇಲ್ಲ ಬೆಣ್ಣೆ ಒಂದು ಸ್ವಲ್ಪ ನೀರು ಬಿಸಿ ಮಾಡ್ಕೊಳ್ಳಿ, ಬೆಚ್ಚಗಿರಲಿ ನೀರು. ಆಮೇಲೆ ಒಂದು ಬಾಣಲಿನಲ್ಲಿ ಎಣ್ಣೆ ಕಾಯಕ್ಕಿಡಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ, ಚಿರಿ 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 ಅಂತದೆಲ್ಲ ಆ ಥರ ಕಾಯಬೇಕು. ಹಾಕೊಂಡೆಲ್ಲ ಡ್ರೈ ಮಿಕ್ಸ್ ಮಾಡಬೇಕು. ನೀರು ಅಷ್ಟೇ ಉಗುರು ಬೆಚ್ಚಗಿರೋ ನೀರು ಇಟ್ಕೊಳ್ರಿ ಕಲಸೋದಕ್ಕೆ. ಕೈ ಬಿಸಿ ಆಗ್ಬಿಡುತ್ತೆ ಆವಾಗ. ಒಂದು ಸ್ಪೂನಲ್ಲಿ ಏನಾನ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೈಯಲ್ಲೇ ಮಾಡೋಂಗಿದ್ರೆ ಮಾಡಿ. ಒಂದು ನಿಮಿಷ ಇದು ಮಾಡಿಕೊಂಡು ಚೆನ್ನಾಗಿ ಎಲ್ಲ ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಆಗಬೇಕು ಆ ಎಣ್ಣೆದು, ಆವಾಗಲೇ ಅದು ಚೆನ್ನಾಗಿ ಬರೋದು.
ಈ ಥರ ಎಲ್ಲ ಮಿಕ್ಸ್ ಆದಮೇಲೆ ಈ ಥರ ಟೈಟಾಗಿ ಹಿಡಿದು ನೋಡಿ, ಆವಾಗ ಸ್ವಲ್ಪ ಉಂಡುಂಡೆ ಥರ ಬರುತ್ತೆ, ಅದು ಒಳ್ಳೆ ಮಿಕ್ಸ್ ಆಗಿದೆ ಅಂತ. ಇವಾಗ ನೀರು ಹಾಕ್ಕೊಳ್ಳಿ, ಸ್ವಲ್ಪ ಬೆಚ್ಚಗಿರೋ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಾನು ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ಒಂದು ಕೈಯಲ್ಲಿ ಕಲಿಸ್ತಾ ಇದ್ದೀನಿ ನೋಡಿ. ಈ ಥರ ಇರಲಿ, ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ಮೆತ್ತಗೂ ಬೇಡ. ಇವಾಗ ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಕಲಸಿ, ಒಂದು 5-10 ನಿಮಿಷನೇ ಚೆನ್ನಾಗಿ ನಾದಿದ್ರೆ ಇದು ಚಕ್ಲಿ ಒತ್ತೋದಿರುತ್ತಲ್ಲ, ಅದ್ರಲ್ಲಿ ಹಾಕೊಂಡು ಪ್ರೆಸ್ ಮಾಡಿದ್ರೆ ಆ ಕಡೆ ಈ ಕಡೆ ಏನೂ ಅಂಟೋದಿಲ್ಲ, ಕಿತ್ತೋಗೋದಿಲ್ಲ ಅಂತ ಅಷ್ಟೆ. ಚೆನ್ನಾಗಿ ಕಲಸಾದ್ಮೇಲೆ ಒಂದು ಸ್ವಲ್ಪ ಕೈಯಲ್ಲಿ ಎಣ್ಣೆ ಏನನ್ನ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ನೋಡಿ, ಈ ಥರ ಚೆನ್ನಾಗಿ ಬಂತು ಈಗ ನೋಡಿ. ಈಗ ನಾವು ಒಂದು ಕರ್ಚಿಪ್ಪು ಏನನ್ನ ಚೆನ್ನಾಗಿರೋ ಬಟ್ಟೆನ ನೆನೆಸ್ಬಿಟ್ಟು ಅದಕ್ಕೆ ಫುಲ್ ಕವರ್ ಮಾಡೋಣ, ಸ್ವಲ್ಪ ಗಾಳಿ ಆಡಲಿಲ್ದಂಗೆ. ಅದು ಬಟ್ಟೆ ಮುಚ್ಚಾದ್ಮೇಲೆ, ಯಾವ್ದು ಬಟ್ಟೆ ಮುಚ್ಚಾದಮೇಲೆ ಮೇಲೆ ಒಂದು ಪ್ಲೇಟ್ ಆದರೂ ಮುಚ್ಚೋಣ, ಹಿಟ್ಟು ಆರಬಾರ್ದು ಅಂತ ಅಷ್ಟೇ. ಹಿಟ್ಟು ಆರಿದ್ರೆ ಅಷ್ಟೊಂದು ಚೆನ್ನಾಗಿ ಚಕ್ಲಿ ಬರಲ್ಲ ಅಂತ. ಈಗ ನಾವು ಲೋ ಫ್ಲೇಮಲ್ಲಿ ಎಣ್ಣೆ ಕಾಯೋಕ್ಕಿಡೋಣ. ಯಾಕೆ ಅಂತಂದರೆ ಚಕ್ಲಿನ ಸ್ವಲ್ಪ ಒಂದು 15-20 ನಿಮಿಷ ಬಿಟ್ಬಿಟ್ಟೇ ಒತ್ತಕ್ಕೆ ಶುರು ಮಾಡಿ. ತಿರ್ಗಾ ಇನ್ನೊಂದೆರಡು ಸತಿ ಹಿಂಗೆ ನಾದ್ಕೊಂಡು ಹಾಕ್ಕೊಳ್ಳಿ ಚಕ್ಲಿ ಒರಳಿಗೆ. ಆ ಚಕ್ಲಿ ಒರಳಿಗೆ ಹಾಕ್ಕೊಂಡು ಸ್ವಲ್ಪ ಕೈ ತ್ಯಾವ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆದಾದರೂ ಮಾಡ್ಕೊಳ್ಳಿ. ಆಮೇಲೆ ಅದನ್ನ ಮುಚ್ಚಿಟ್ಬಿಟ್ಟು ನೀಟಾಗಿ ತಿರ್ಗಾನ ಮುಚ್ಚಿಟ್ಬಿಟ್ಟು ಇನ್ನೊಂದು ಅದರೊಳಗಡೆ ಫಿಕ್ಸ್ ಮಾಡೋದಿರುತ್ತಲ್ಲ, ಅದನ್ನ ಮಾಡ್ಕೊಳ್ಳಿ. ಇವಾಗ ಒಂದು ಪೇಪರ್ ಹಾಕ್ಕೊಂಡಿರ್ತೀವಲ್ಲ ಒಂದು ಪ್ಲೇಟ್ ಮೇಲೆ, ಆ ಪೇಪರ್ ಮೇಲೆ ಒತ್ತೋಕ್ಕೆ ಶುರು ಮಾಡಿ. ಅದು ಒತ್ತದು ಎಲ್ಲ ಇಟ್ಕೊಳ್ಳೋಣ, ಬಟ್ಟೆ ಮೇಲಾದರೂ ಒತ್ಕೊಂಬೋದು, ಒಂದು ಬಿಳಿ ಪಂಚೆ ಮೇಲೆ, ಇಲ್ಲ ಅಂತಂದರೆ ಈ ಥರ ಒಂದು ಪೇಪರ್ ಹಾಕ್ಕೊಂಡು ಒಂದು ಪ್ಲೇಟ್ ಮೇಲಾದರೂ ಒತ್ಕೊಂಬೋದು. ಹಿಂಗೆ ಒತ್ತಿ ಇಟ್ಕೊಂಡು ಎಣ್ಣೆ ಕಾಯ್ತದೆ, ಅಷ್ಟೊತ್ತಿಗೆ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ, ಒಂದು ಎರಡು ಒಬ್ಬೆ ಆಗುವಷ್ಟು ಒತ್ಕೊಳ್ಳೋಣ. ಮಳೆಗಾಲ ಟೀ ಟೈಮಲ್ಲಿ ಸಾಯಂಕಾಲದ ಹೊತ್ತು ಮಕ್ಳು ಏನಕನ ಬೇಕು ಸ್ನ್ಯಾಕ್ಸ್ ಬೇಕು ಅಂತಂದರೆ ತಿಂತಾರೆ. ಟೀ ಟೈಮಲ್ಲಿ ನಾವು ತಿನ್ಬೋದು ಮನೆಯಲ್ಲಿ. ಮಳೆ ಬೇರೆ ಸ್ಟಾರ್ಟಾಗಿದೆ, ಸುಮ್ಮನೆ ಅಂಗಡಿನಲ್ಲಿ ಏನು ನೋಡಿದ್ರು ಇವಾಗ ಫುಡ್ಡು ಎಲ್ಲೂ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ದಿನಕ್ಕೊಂದೊಂದು ರಿಪೋರ್ಟ್ಗಳು ಬರ್ತದೆ ಟಿವಿಗಳಲ್ಲಿ ಮತ್ತು ಫೋನ್ಗಳು, ರೀಲ್ಸ್ ಎಲ್ಲ ನೋಡಬೇಕಾದ್ರೆ ಅಲ್ಲಿ ಅದಾಯ್ತು ಇಲ್ಲಿ ಇದಾಯ್ತು ಅಂತ ತೋರಿಸ್ತಾ ಇರ್ತಾರೆ. ಏನು ಒಂದು ಅರ್ಧ ಮುಕ್ಕಾಲು ಅವರು ನಾವೇ ಕಷ್ಟ ಬಿದ್ದರೆ ಮಕ್ಕಳಿಗೋಸ್ಕರ ಅಲ್ವಾ ಮಾಡಿಕೊಡ್ಬೋದು.
ನಮ್ಮ ಮಕ್ಕಳಿಗೆ ನಾವು ಮಾಡಿಕೊಟ್ರೆ ಏನು ಅದರಲ್ಲೇನು ತಪ್ಪಿದೆ? ಟೈಮ್ ಇದ್ದರೆ ಮಾಡಿಕೊಡಿ. ಟೈಮ್ ಸುಮಾರು ಜನಕ್ಕೆ ಟೈಮ್ ಇರೋಲ್ಲ ಪಾಪ, ಎಲ್ಲರಿಗೂ ಮಾಡಿಕೊಡಿ ಅಂತ ನಾನು ಹೇಳೋಕ್ಕೂ ಆಗೋದಿಲ್ಲ. ಎಣ್ಣೆ ಕಾದಿದೆ, ಒಂದು ಸ್ವಲ್ಪ ನೋಡಬೇಕು ಈ ಥರ ಏನಾದರೂ ಅದ್ರೊಳಗಡೆಗೆ ಒಂದಿಷ್ಟೇ ಇಷ್ಟೇ ಸಣ್ಣ ಚಕ್ಲಿ ಮುರುಕು ಹಾಕಿ ಚೆಕ್ ಮಾಡಬೇಕು, ಮೇಲಕ್ಕೆ ಬರುತ್ತಾ ಅಲ್ಲೇ ಕುತ್ಕೊಳ್ಳುತ್ತಾ ಅಂದ್ಬಿಟ್ಟು. ಇನ್ನೊಂದು ಸ್ವಲ್ಪ ಕಾಯಬೇಕು. ಕಾದಾದಮೇಲೆ ಹಾಕಿದೆ ನೋಡಿ. ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಬಿಡಬೇಕು. ಕೈಗೆ ಎಣ್ಣೆ ಸಿಡಿದಾಯ್ತು, ಸ್ವಲ್ಪ ನೋಡ್ಕೊಂಡು ಮಾಡಿ. ಮತ್ತು ಇನ್ನೊಂದು ಸ್ವಲ್ಪ ಇನ್ನೊಂದು ಸೆಟ್ಟು ಒತ್ಕೊಬೇಕು. ಈ ರೆಸಿಪಿಗಳೆಲ್ಲ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದರಲ್ಲಿ ಒಬ್ಬೊಬ್ಬರು ಹೆಸರುಬೇಳೆ ನೆನೆ ಬೇಯಿಸ್ಬಿಟ್ಟು ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರದಲ್ಲಿ ಮಾಡ್ತಾರೆ. ನಾನು ಮಾಡೋದು ಇದೇ ಥರನೇ ನೋಡಿ. ಇಷ್ಟ ಅದು ಒಂದು 5-6 ದಿವಸ ಮಕ್ಳುಗಳು ತಿಂತಾರೆ. ಮಕ್ಕಳೇನು ದೊಡ್ಡವರು ತಿನ್ಬೋದು. ಮನೆಯಲ್ಲೇ ನಾವೇ ಕಣ್ಮುಂದೆನೇ ನಿಂತ್ಕೊಂಡು ಮಾಡಿರ್ತೀವಲ್ವ, ಏನು ಡಿಫ್ರೆನ್ಸ್ ಬರೋಲ್ಲ. ಆಯಿಲೆಲ್ಲ ಚೆನ್ನಾಗಿರೋದೇ ಹಾಕಿರ್ತೀವಿ. ಆಚೆ ಕರಿ ಅಥವಾ ಏನೇನು ಹಾಕಿರ್ತಾರೋ ಯಾರಿಗೆ ಗೊತ್ತಿರ್ತದೆ. Thank you, thank you for watching. ನಮಸ್ಕಾರ.